ಹಾಯ್ ಎಲ್ಲರಿಗೂ ನಮಸ್ಕಾರ ಕಿರಿಕ್ ವಾರ್ತೆಗಳಿಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಇವತ್ತಿನ ಪ್ರಮುಖ ಸುದ್ದಿಗಳು ಮೊದಲನೇದಾಗಿ ಹದಿನೆಂಟು ವರ್ಷಗಳ ನಂತರ ಐಪಿಎಲ್ ಕಪ್ ಗೆದ್ದಂತಹ ಹಾಸಿಗೆ ತಂಡ ಮರುದಿನವೇ ಮಂಕಾದ ಸಂಭ್ರಮಾಚರಣೆ ಇದಕ್ಕೆ ನೇರ ಹೊಣೆ ಸರ್ಕಾರ ಎನ್ನುತ್ತಿರುವ ಜನ ಇಲ್ಲ ಇಲ್ಲ ಇದಕ್ಕೆ ಹೊಣೆ ಮ್ಯಾನೇಜ್ಮೆಂಟ್ ಎನ್ನುತ್ತಿರುವ ಸರ್ಕಾರ ಮುಂದಿನ ಸುದ್ದಿ ಇಡೀ ರಾಜ್ಯವೇ ಬೆಚ್ಚಿ ಬೀಳುವಂತಹ ಸುದ್ದಿ ಏಯ್ ಅದು ಕ್ರಿಫ್ಟ್ ಇದೆ ನೋಡಿ ಸಾರ್ ಹೌದಾ ಆ ಆ ಏಳಕ್ಕೇರಿದ ಕಿಪ್ಪಿ ಕೀರ್ತಿಯ ಗಳ ಸಂಖ್ಯೆ ಏಯ್ ನಿಜನೇನ್ರಿ ನಿಜ ಸರ್ ಅಲ್ಲ ಸುಳ್ಳಾದ್ರೆ ಆಮೇಲೆ ಚಾನೆಲ್ ಮೇಲೆ ಬಂದು ಬಿಡ್ತಾರೆ ಜನ ನಿಜ ಸರ್ ನಿಜ ತಾನೆ ವಿಡಿಯೋ ಪ್ರೂಫ್ ಇದೆ ನೋಡಿ ಸರ್ ಓ ಹೌದಾ ಆ ಓಕೆ ಮೊದಲನೆಯ ಆ ಲವರ್ ಮುತ್ತು ಎರಡನೆಯ ಲವರ್ ಮೂರನೇ ಲವರ್ ಅನಿಲ್ ಅಲಿಯಾಸ್ ಕಪ್ಪೆ ನಾನು ತುಂಬಾ ಕಿಪಿ ಇಷ್ಟ ಇಷ್ಟಪಡ್ತಾ ಇದ್ದೀನಿ ನೋಡೋ ತುಮಕೂರ ಕೇಳಕ ಎಲ್ಲ ಬಿಟ್ಬಿಡು ಅವನ ಅಮ್ಮನ್ ಶರ್ಟ್ ಆಗ ಮೂಟೆ ಕಟ್ಟಿ ಅವನ ತುಂಬ ಹಳೆಗೆ ಅಷ್ಟ ಬರ್ತೇನೆ ನಾಲ್ಕನೇ ಲವರ್ ತುಮಕೂರಿನ ಮುತ್ತುರಾಜ್ ಕೇಳಿಸ್ಕೊಳ್ಳೋ ಒಳೆ ನರಸಿಂಗ್ ಸುನಿಲ್ ಕಪ್ಪೆ ಕಿಪ್ಪಿ ಕೀರ್ತಿ ಯಾವಳು ನನ್ನ ಹುಡುಗಿ ಅವಳನ್ನ ಮದುವೆ ಹಾಗೂ ನಾನೇ ಲವರ್ ಗಾಂಧಿ ಆರನೆಯವರು ಏ ಏಳನೇ ಅಲ್ವರ್ ಪ್ರಿಂಟ್ಸ್ ಅವ್ರಿಗೆ ಅವ್ರ ಐಡಿಯಾ ಅದೇ ಸರ್ ಇಟ್ಕೊಂಡಾರ ಪ್ರಿನ್ಸ್ ಈ ಏಳು ಜನರಲ್ಲಿ ಕೀರ್ತಿ ಯಾರ ಪಾಲಾಗುತ್ತಾಳೆ ಎಂದು ತಲೆಕಟ್ಟಿಸಿಕೊಂಡಿರುವಂತಹ ಕರ್ನಾಟಕದ ಜನತೆ ಅಷ್ಟೇ ಏನಾದ್ರು ಇದ್ಯಾ ಹಾಗೆ ಕಮೆಂಟ್ ಮಾಡಕ್ ಹೇಳಿ ಸರ್ ಕಿಪ್ಪಿ ಕೀರ್ತಿ ಯಾರು ಆ ಪ್ರೇಕ್ಷಕರಲ್ಲಿ ವಿನಂತಿ ಈ ಏಳು ಜನರಲ್ಲಿ ಕೀರ್ತಿ ಯಾರ ಪಾಲಾಗಬೇಕೆಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಬೇಕಾಗಿ ವಿನಂತಿ ಧನ್ಯವಾದಗಳು ಈ ಇಂಥ ನ್ಯೂಸ್ ಒಂದು ಎರಡು ಹೋದಷ್ಟ್ರಲ್ಲಿ ತಲೆ ಬಂದ್ಬಿಡುತ್ತೆ ಕಾಫಿ ಹೇಳಿ ಹೋಗಿ ಹೇ ಕಾಫಿ ಬೇಡ ಪೆಗಾಕಿ ಸರ್ ಯಾವ್ದ್ರು ಒಂದ್ ಹೇಳಿ